ಸೊ ಇಷ್ಟೊಂದು ಲಿಸ್ಟ್ ಅಲ್ಲಿ ಸಕ್ಸಸ್ ಓಕೆ, ನಾವು ಸಕ್ಸಸ್ ಈಸಿಯಾಗಿ ತಗೊಂಡ್ಬಿಡ್ತೀವಿ, ಏ ನಾವು ಅಂತ. ಬಟ್ 1% ನಮ್ಗೆ ಎಲ್ಲಾದ್ರೂ ನೆಗೆಟಿವ್ ಬಂದಾಗ ಅದನ್ನ ನೀವ್ ಹೇಗ್ ತಗೊಂತೀರಾ ಅಂತ?
ಖಂಡಿತ ಅದನ್ನು ಪಾಸಿಟಿವ್ ಆಗಿ ತಗೋಬೇಕು. ಈಗ ನೆಗೆಟಿವ್ನ ಯಾರು ತಗೊಳಲ್ವೋ ಅವ್ರು ಬೆಳೆಯಲ್ಲ. ಯಾರೋ ಒಬ್ರು ಇದು ಒಂಚೂರು ಹಿಂಗ್ ಇರ್ಬೇಕಿತ್ತು ನಮಗೂ ಅನ್ಸಿರತ್ತೆ, ಬಟ್ ಬೇರೆಯವ್ರಿಗೆ ಅನ್ಸೋದು ತುಂಬಾ ಮುಖ್ಯ ಆಗತ್ತೆ. ಅವ್ರು ಇದನ್ನೊಂಚೂರು ಹೀಗೆ ಹಾಡ್ಬೋದಿತ್ತು, ಅಥವಾ ಶೋನಲ್ಲಿ ತುಂಬಾ ಬರುತ್ತೆ ನಮ್ಗೆ ರೆಸ್ಪಾನ್ಸ್ ಬರುತ್ತೆ. ಲಾಸ್ಟು ಚೆನ್ನಾಗಿ ಹೋಗ್ತಾ ಇತ್ತು ಎಲ್ಲ ಸಾಂಗ್ಸು, ನೀನ್ ಈ ಸಾಂಗ್ ಹಾಡ್ದ್ಯಲ್ಲ ಅವಾಗ ಒಂದ್ ಸ್ವಲ್ಪ ಡ್ರಾಪ್ ಆಯ್ತು ಜನರ ರೆಸ್ಪಾನ್ಸು ಅಂದಾಗ I have to take it. So next time ನಾನು ಅದನ್ನ ಸರಿ ಮಾಡ್ಕೋಬೇಕು. ಇಲ್ಲ ನಾನ್ ಮಾಡಿದ್ದೆ ಕರೆಕ್ಟು, ಆನೆ ನಡೆದಿದ್ದೆ ದಾರಿ ಅಂತ ನಾನು ಹೋಗ್ತಾ ಇದ್ರೆ ನಮ್ಮನ್ನ ಮೀರಿಸಿ ಬಹಳಷ್ಟು ಜಿಂಕೆಗಳು ಮುಂದೆ ಹೋಗ್ಬಿಡುತ್ತೆ. ಸೊ ನಾವು ಎಲ್ಲರನ್ನೂ ಕೇಳಬೇಕು. ಆಮೇಲೆ ಹಿರಿಯರು ಕಿರಿಯರು ಅನ್ನೋ ಇದಿಲ್ಲ ಮ್ಯೂಸಿಕಲ್ಲಿ. ನನಗಿಂತ ತುಂಬಾ ತಿಳ್ಕೊಂಡಿರೋಂಥವ್ರು ಚಿಕ್ಕೋರು ಇರ್ತಾರೆ, ನನಗಿಂತ ತುಂಬಾ ತಿಳ್ಕೊಂಡಿರೋರು ತುಂಬಾ ಹಳೆಯ ಹಿರಿಯರು ಇರ್ತಾರೆ. ಸೊ ನಾವ್ ಯಾವತ್ತೂ ಆ ಡಿಫ್ರೆನ್ಸಿಯೇಷನ್ ಇದೆಯಲ್ಲ, ಅವ್ರ ಆಗಿನ ಕಾಲದವ್ರು ಅವ್ರಿಗೇನ್ ಗೊತ್ತಾಗತ್ತೆ, ಇವ್ನು ಇನ್ನೂ ನೆನ್ನೆ ಮೊನ್ನೆ ಬಚ್ಚ ಇವ್ನಿಗೇನ್ ಗೊತ್ತಾಗತ್ತೆ, ಇದನ್ನ ಫಸ್ಟ್ ಬಿಡ್ಬೇಕು ನಾವು. ಎಲ್ಲರಿಂದನೂ ಅಕ್ಸೆಪ್ಟೆನ್ಸ್ ಇದೆಯಲ್ಲ, ಅಕ್ಸೆಪ್ಟೆನ್ಸ್ ಇದ್ರೆ ಡೆಫಿನೆಟ್ಲಿ ನಮ್ಗೆ ಹೆಲ್ಪ್ ಆಗುತ್ತೆ.
ಎಷ್ಟು ಸ್ಟೇಜ್ ಪ್ರೋಗ್ರಾಮ್ ಮಾಡಿದ್ದೀರಾ? ಲೆಕ್ಕ ಇಲ್ಲ.
ಹಾ, ಸ್ಟೇಜ್ ಪ್ರೋಗ್ರಾಮ್ ತುಂಬಾನೇ ಮಾಡಿದ್ದೀವಿ. ಅಂದ್ರೆ ವಿತ್ ಇನ್ ಕರ್ನಾಟಕ ಇರ್ಬೋದು, ಔಟ್ಸೈಡ್ ಕರ್ನಾಟಕ ಇರ್ಬೋದು, ಔಟ್ಸೈಡ್ ಇಂಡಿಯಾ ಇರ್ಬೋದು. ಸುಮಾರು ಒಂದು ಹತ್ತತ್ರ 2000 ಮೇಲೆ ಸ್ಟೇಜ್ ಶೋಸ್ ಮಾಡಿದ್ದೀವಿ. ಬಟ್ ಸ್ಟೇಜ್ ಶೋ ಅಂತಂದಾಗ ಬೇರೆಯವ್ರ ಕಾರ್ಯಕ್ರಮಕ್ಕೆ ಹೋಗೋದು ಬೇರೆ ಥರ ಇರುತ್ತೆ. ನಮ್ಮದೇ ಆದಂಥ ಕಾರ್ಯಕ್ರಮನ ನಾವು ಆರ್ಗನೈಸ್ ಮಾಡಿ ನಮ್ಮ live concert, Shamitha Malnad live concert ಇದ್ದಾಗಲೇ ಬೇರೆ ಥರ ಇರುತ್ತೆ. ಸೊ ನಾನು ಅದನ್ನ ಜಾಸ್ತಿ ಎಂಜಾಯ್ ಮಾಡ್ತೀನಿ. ಈಗ ಹೋದಾಗ ಅವ್ರು ಏನು ಹೇಳ್ತಾರೋ ಅಷ್ಟೇ ಕೇಳಬೇಕು, ನಮ್ಮ ಕೈಲಿ ತುಂಬ ಇರಲ್ಲ. ಬಟ್ ನಿಮ್ಮದೇ ಆದಂಥ ಕಾರ್ಯಕ್ರಮ ಇದ್ದಾಗ ಒಂದಷ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡುವಂಥದ್ದು ಎಲ್ಲ ಇರುತ್ತೆ.
<laughs> ನನ್ನ ಫಸ್ಟ್ ಸ್ಟೇಜ್ ಆಂಕರ್ ಇವ್ರದ್ದೇ.
You have seen it. <laughs> ಸೊ ನಿಮ್ಗೆ ಗೊತ್ತು, ನೋಡಿರ್ತೀರ. ಆಮೇಲೆ ಅದನ್ನ ಕೂಡ ಕಲ್ತಿದ್ದು ನಾವು ದೊಡ್ಡೋರಿಂದಾನೆ. ಗುರುಕಿರಣ್ ಅವರು ಲೈವ್ ಶೋ ಮಾಡ್ಬೇಕಾದ್ರೆ ತುಂಬಾ ಕಲ್ತಿದ್ವಿ. ಬ್ಯಾಕ್ ಸ್ಟೇಜಲ್ಲಿ ಹೆಂಗಿರುತ್ತೆ, ಯಾವ್ದಾದ್ಮೇಲೆ ಯಾವ್ದು, ಪಲ್ಸ್ ಹೆಂಗೆ, ಜನರ ಪಲ್ಸ್ನ ಹೆಂಗ್ ತಿಳ್ಕೊಬೇಕು. ನಿಮ್ದೇ ಆದಂತ ಒಂದು ರನ್ ಆರ್ಡರ್ ಹೋಗಕ್ಕಾಗಲ್ಲ. ಅಲ್ಲಿ ನೋಡ್ತಾ ಇದ್ವಿ, ಓ ಇಲ್ಲ ಈ ಥರದ್ದು ಇಷ್ಟ ಆಗ್ತಿಲ್ಲ ಅಂದ್ಕೂಡ್ಲೆ ಆ ಸಾಂಗ್ ಲಿಸ್ಟ್ನ ತೆಗೆದ್ಬಿಟ್ಟು ಬೇರೆ ಇಮಿಡಿಯೇಟ್ ಬೇರೆ ಹಾಕ್ಬೇಕು. ನಾರ್ತ್ ಹೋದಾಗ್ಲೇ ಬೇರೆ, ಮಂಗಳೂರು ಕಡೆ ಹೋದ್ರೆ ಬೇರೆ, ಬ್ಯಾಂಗ್ಳೂರು ಮೈಸೂರು ಕಡೆ ಹೋದಾಗ್ಲೇ ಅವ್ರ ಟೇಸ್ಟ್ ಬೇರೆ ಇರುತ್ತೆ. ಸೊ ಇದನ್ನೆಲ್ಲ ನಾವು ದೊಡ್ಡೋರಿಂದ ಕಲ್ತಿದ್ದೀವಿ.